ನೋಡಿ ಹಸುಗಳು, ಸಂಪೂರ್ಣ ಹಸುಗಳ ವಿವರ ಹಾಗೂ ಅದರ ಬೆಲೆ ಹಾಗೂ ಹಾಲಿನ ಕ್ಷಮತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ದಯವಿಟ್ಟು ತಾವು ಯಾರು ಬೇಕು ಅನ್ನೋರು ಒಂದು ವಾರ ಅಥವಾ 10 ದಿನ ಮುಂಚೆ ನಮಗೆ ಹಸುಗಳನ್ನು ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಬೇಕಾಗತ್ತೆ. ಸೊ ತಮಗೆ ತಮ್ಮ ಡೈರಿಗೆ ನೇರವಾಗಿ ತಲುಪಿಸುವಂಥ ಪ್ರಯತ್ನ ಪಡ್ತೀವಿ. ಆದರೆ ಆದಷ್ಟು ಜನ ಬಂದು ನೋಡಿ ತೊಗೊಂಡು ಹೋದರೆ ಭಾಳ ಒಳ್ಳೆಯದು. ಇಲ್ಲ ನಿಮಗೆ ಸಮಯದ ಅಭಾವ ಇತ್ತಂದರೆ ಲೈವ್ ಮಿಲ್ಕಿಂಗ್ ಇರುತ್ತೆ. ಲೈವ್ ಮಿಲ್ಕಿಂಗ್ ನೋಡಿ ತಮಗೆ ಒಂದು ಹಸು ಕಳಿಸುವ ವ್ಯವಸ್ಥೆ ನಾವು ಮಾಡ್ತೀವಿ. ಇಲ್ಲಿ ಎಲ್ಲ ನೋಡಿ ಪಂಜಾಬ್ ಬ್ರೀಡ್ ಇದು. ನಮ್ಮಲ್ಲಿ ಶಿವಮೊಗ್ಗದಲ್ಲಿ ತರ್ತಾರೋ ಹಸುಗಳಿವು. ಎಲ್ಲದನ್ನು ನೋಡಿ ಆಯ್ಕೆ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೆ ಹಸುಗಳ ವಿವರ, ಬೆಲೆ ಮತ್ತು ಅದರ ಯಾವ ಕ್ವಾಲಿಟಿ ಎಲ್ಲದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ತಮಗೆ ಬೇಕಾದವರು ನಮಗೆ ಸ್ಕ್ರೀನ್ಶಾಟ್ ಮಾಡಿ ನಾವು ವಾಟ್ಸಪ್ಪಿಗೆ ಕಳಿಸ್ಕೊಡಿ. ಭಾಳಷ್ಟು ಜನ ಆಲ್ರೆಡಿ ಬುಕ್ ಮಾಡಿದ್ದಾರೆ. ಎಷ್ಟು ಈ ಸಲ ಬರ್ತಾ ಇರೋ ಹಸುಗಳಲ್ಲಿ 27 ಹಸುಗಳನ್ನು ವಿತರಣೆ ಆಗಿಬಿಟ್ಟಿದೆ. ಈಗ ಮುಂದೆ ನಮ್ಮ ಸ್ನೇಹಿತರಿಗೆ ಬಹಳ ಜನರು ಬುಕ್ ಮಾಡಿದ್ದಾರೆ. ಇಲ್ಲೇ ನಮ್ಮ ಭಾಳಷ್ಟು ಹತ್ತಿರ ಇರೋರು, ದೂರ ಇರೋರು ಎಲ್ಲ ಸಿಕ್ಕಾಪಟ್ಟೆ ಬುಕ್ ಮಾಡಿದ್ದಾರೆ. ಈ ಸಲ ಎಲ್ಲರಿಗೂ ಕೂಡ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಈ ಸಲ ಯಾರಿಗೂ ಇದಾಗಲ್ಲ, ಎಲ್ಲರಿಗೂ ಹಸುಗಳು ತಲುಪಿಸೋ ಪ್ರಯತ್ನ ಪಡ್ತಿದ್ದೀವಿ. ಈ ವಾರ ಬಹಳ ಬ್ಯುಸಿ ಆಗೋದ್ರಿಂದ ಭಾಳಷ್ಟು ಕಡೆ ಫೋನ್ಗಳು ರಿಸೀವ್ ಮಾಡಲಿಕ್ಕಾಗ್ತಾಯಿಲ್ಲ, ಕ್ಷಮಿಸಿ.
ये देखिए सर, गाय बैठी है, उठाकर वीडियो बनाता हूँ।
ಮತ್ತು ನಿಮ್ಮ ಜೊತೆಗೆ ಮತ್ತೆ ನಾನು ಬಂದು ಶಿವಮೊಗ್ಗ ಬಂದು ಮತ್ತು ನಿಮ್ಮ ಜೊತೆಗೆ ಡೈರೆಕ್ಟ್ ನಿಮ್ಮ ಜೊತೆಗೆ ನೇರ ಪ್ರಸಾರದಲ್ಲಿ ಇರ್ತೀನಿ.
सेकंड टाइमर है, ये चार दांत है। फर्स्ट टाइमर का इस गाय का सर 45 लीटर दूध निकाला हुआ है।
ಭಾಳ ಕಷ್ಟ ಆಗ್ತಿದೆ ಸ್ನೇಹಿತರೆ, ಬಿಸಿಲು ಭಾಳ ಇದೆ ಮತ್ತು ಅಷ್ಟೇ ಚಳಿ ಇದೆ, ತಾವು ಸಹಕರಿಸಬೇಕು.
ये बछड़ी सर चार दांत है, ये भी सेकंड टाइमर है, 45 लीटर दूध निकाला हुआ है सर।
ಓಕೆ, ಧನ್ಯವಾದಗಳು. ನೋಡಿ ಸ್ಕ್ರೀನ್ಶಾಟ್ ಮಾಡಿ ಸ್ನೇಹಿತರೆ.
ये भी दांतों में चार दांत है बछड़ी,
ನೋಡಿ ಹಸುಗಳು, ಸಂಪೂರ್ಣ ಹಸುಗಳ ವಿವರ ಹಾಗೂ ಅದರ ಬೆಲೆ ಹಾಗೂ ಹಾಲಿನ ಕ್ಷಮತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ.
ठीक है सर। ये बछड़ी सर दो दांत है, फर्स्ट टाइमर है। ये जो दोनों फर्स्ट टाइमर है, फर्स्ट टाइमर ही 45-45 लीटर दूध निकालेंगी बछड़ी, बड़ी बछड़ी है।
ದಯವಿಟ್ಟು ತಾವು ಯಾರು ಬೇಕು ಅನ್ನೋರು ಒಂದು ವಾರ ಅಥವಾ 10 ದಿನ ಮುಂಚೆ ನಮಗೆ ಹಸುಗಳನ್ನು ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಬೇಕಾಗತ್ತೆ.
ये सेकंड टाइमर है सर, अभी दिन पेंडिंग है इसके। दांतों में ये भी चार दांत है, छः के दांत निकाल रही है, फुल हाइट वाली है।
ಸೊ ತಮಗೆ ತಮ್ಮ ಡೈರಿಗೆ ನೇರವಾಗಿ ತಲುಪಿಸುವಂಥ ಪ್ರಯತ್ನ ಪಡ್ತೀವಿ.
दूध सर ये 50 लीटर से प्लस जाएगी बड़े आराम से।
ಆದರೆ ಆದಷ್ಟು ಜನ ಬಂದು ನೋಡಿ ತೊಗೊಂಡು ಹೋದರೆ ಭಾಳ ಒಳ್ಳೆಯದು.
थान देखिए कितना अच्छा है, हाइट देखिए।
ಇಲ್ಲ ನಿಮಗೆ ಸಮಯದ ಅಭಾವ ಇತ್ತಂದರೆ ಲೈವ್ ಮಿಲ್ಕಿಂಗ್ ಇರುತ್ತೆ.
ये सर खीरी बछड़ी है, फुल हाइट में 600 सींग लगा है।
ಲೈವ್ ಮಿಲ್ಕಿಂಗ್ ನೋಡಿ ತಮಗೆ ಒಂದು ಹಸು ಕಳಿಸುವ ವ್ಯವಸ್ಥೆ ನಾವು ಮಾಡ್ತೀವಿ.
अभी दिन ले जाएगी कम से कम 18 20 22 दिन ले जाएगी ये बड़े आराम से।
ಇಲ್ಲಿ ಎಲ್ಲ ನೋಡಿ ಪಂಜಾಬ್ ಬ್ರೀಡ್ ಇದು.
फुल हाइट वाली बछड़ी है ये, ठीक है सर।
ನಮ್ಮಲ್ಲಿ ಶಿವಮೊಗ್ಗದಲ್ಲಿ ತರ್ತಾರೋ ಹಸುಗಳಿವು.
बाकी गायें उधर खड़ी है, उनकी मैं आपको कल का वीडियो डालता हूँ, दूसरी वीडियो में सभी गायों का अपडेट करता हूँ।
ಎಲ್ಲದನ್ನು ನೋಡಿ ಆಯ್ಕೆ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿಮಗೆ ಹಸುಗಳ ವಿವರ, ಬೆಲೆ ಮತ್ತು ಅದರ ಯಾವ ಕ್ವಾಲಿಟಿ ಎಲ್ಲದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ.
सभी सर फार्म की गायें हैं, वीडियो कट हो गई थी, टैग नंबर भी है साथ में, टोटली रिकॉर्डेड गायें हैं। 40 लीटर सर ये प्लस दूध करेगी बड़े आराम से।
ತಮಗೆ ಬೇಕಾದವರು ನಮಗೆ ಸ್ಕ್ರೀನ್ಶಾಟ್ ಮಾಡಿ ನಾವು ವಾಟ್ಸಪ್ಪಿಗೆ ಕಳಿಸ್ಕೊಡಿ.
कच्ची है जी अभी 20-25 दिन की, फुल हाइट में है।
ಭಾಳಷ್ಟು ಜನ ಆಲ್ರೆಡಿ ಬುಕ್ ಮಾಡಿದ್ದಾರೆ.
ये भी फर्स्ट टाइमर बछड़ी है, दो दांत है, नसीब भी है, सेक्सन सींग लगा इसको भी।
ಎಷ್ಟು ಈ ಸಲ ಬರ್ತಾ ಇರೋ ಹಸುಗಳಲ್ಲಿ 27 ಹಸುಗಳನ್ನು ವಿತರಣೆ ಆಗಿಬಿಟ್ಟಿದೆ.
इसकी भी मिल्क कैपेसिटी कम से कम सर 40 लीटर की है।
ಈಗ ಮುಂದೆ ನಮ್ಮ ಸ್ನೇಹಿತರಿಗೆ ಬಹಳ ಜನರು ಬುಕ್ ಮಾಡಿದ್ದಾರೆ.
फेस की देखिए क्वालिटी, छोटा सा फेस लगा है, देखो कितनी सुंदर बछड़ी है।
ಇಲ್ಲೇ ನಮ್ಮ ಭಾಳಷ್ಟು ಹತ್ತಿರ ಇರೋರು, ದೂರ ಇರೋರು ಎಲ್ಲ ಸಿಕ್ಕಾಪಟ್ಟೆ ಬುಕ್ ಮಾಡಿದ್ದಾರೆ.
और सर सभी बछड़ियाँ की हाइट देखना आप आकर भी 6-6 फीट के करीब हाइट है।
ಈ ಸಲ ಎಲ್ಲರಿಗೂ ಕೊಡೋ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಈ ಸಲ ಯಾರಿಗೂ ಇದಾಗಲ್ಲ, ಎಲ್ಲರಿಗೂ ಹಸುಗಳು ತಲುಪಿಸೋ ಪ್ರಯತ್ನ ಪಡ್ತಿದ್ದೀವಿ.
फुल बड़ी बड़ी बछड़ियाँ हैं सभी जितनी भी हैं मेरे पास।
ಈ ವಾರ ಬಹಳ ಬ್ಯುಸಿ ಆಗಿರೋದ್ರಿಂದ ಭಾಳಷ್ಟು ಕಡೆ ಫೋನ್ಗಳು ರಿಸೀವ್ ಮಾಡಲಿಕ್ಕಾಗ್ತಾಯಿಲ್ಲ, ಕ್ಷಮಿಸಿ.
और इधर से आ जाइए जी, देखिए चार दांत बछड़ी कितनी बड़ी हाइट की है। ऑर्डर देखिए।
ಮತ್ತು ನಿಮ್ಮ ಜೊತೆಗೆ ಮತ್ತೆ ನಾನು ಬಂದು ಶಿವಮೊಗ್ಗ ಬಂದು ಮತ್ತು ನಿಮ್ಮ ಜೊತೆಗೆ ಡೈರೆಕ್ಟ್ ನಿಮ್ಮ ಜೊತೆಗೆ ನೇರ ಪ್ರಸಾರದಲ್ಲಿ ಇರ್ತೀನಿ.
अभी ये भी सर कम से कम 18-20 दिन ले जाएगी जाने में। और ये देखिए चार दांत बछड़ी है,
ಭಾಳ ಕಷ್ಟ ಆಗ್ತಿದೆ ಸ್ನೇಹಿತರೆ, ಬಿಸಿಲು ಭಾಳ ಇದೆ ಮತ್ತು ಅಷ್ಟೇ ಚಳಿ ಇದೆ, ತಾವು ಸಹಕರಿಸಬೇಕು.
सेकंड टाइमर है। फर्स्ट टाइमर का सर इसका 35 kg दूध दिया हुआ है, 42-43 लीटर दूध दे देगी।
ಓಕೆ, ಧನ್ಯವಾದಗಳು. ನೋಡಿ ಸ್ಕ್ರೀನ್ಶಾಟ್ ಮಾಡಿ ಸ್ನೇಹಿತರೆ.
और ये भी सर बाकमाल बछड़ी है, बेल्स देखिए कितनी अच्छी है।
ನೋಡಿ ಹಸುಗಳು, ಸಂಪೂರ್ಣ ಹಸುಗಳ ವಿವರ ಹಾಗೂ ಅದರ ಬೆಲೆ ಹಾಗೂ ಹಾಲಿನ ಕ್ಷಮತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ.
फर्स्ट टाइमर का इसका 38 लीटर दूध दिया हुआ है। और सर ये 50 लीटर दूध डालेगी बछड़ी, कच्ची है 20-25 दिन की।
ದಯವಿಟ್ಟು ತಾವು ಯಾರು ಬೇಕು ಅನ್ನೋರು ಒಂದು ವಾರ ಅಥವಾ 10 ದಿನ ಮುಂಚೆ ನಮಗೆ ಹಸುಗಳನ್ನು ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಬೇಕಾಗತ್ತೆ.
इसकी फेस की क्वालिटी देखिए कितनी अच्छी है। और ये सर जो बड़ी गाय है इसका सर 40 लीटर फर्स्ट टाइमर का दूध दिया हुआ है।
ಸೊ ತಮಗೆ ತಮ್ಮ ಡೈರಿಗೆ ನೇರವಾಗಿ ತಲುಪಿಸುವಂಥ ಪ್ರಯತ್ನ ಪಡ್ತೀವಿ.
और जो दूध सर करेगी कम से कम 50 लीटर।
ಆದರೆ ಆದಷ್ಟು ಜನ ಬಂದು ನೋಡಿ ತೊಗೊಂಡು ಹೋದರೆ ಭಾಳ ಒಳ್ಳೆಯದು.
बहुत बड़ी गाय है, अच्छी हाइट वाली भी है।
ಇಲ್ಲ ನಿಮಗೆ ಸಮಯದ ಅಭಾವ ಇತ್ತಂದರೆ ಲೈವ್ ಮಿಲ್ಕಿಂಗ್ ಇರುತ್ತೆ.
वगैरह देखो और ब्रीड देखो, फेस की इसकी जो ब्रीड देखो गाय।
ಲೈವ್ ಮಿಲ್ಕಿಂಗ್ ನೋಡಿ ತಮಗೆ ಒಂದು ಹಸು ಕಳಿಸುವ ವ್ಯವಸ್ಥೆ ನಾವು ಮಾಡ್ತೀವಿ.
सभी गायें सर टॉप टॉप की गायें हैं सभी गायें।
ಇಲ್ಲಿ ಎಲ್ಲ ನೋಡಿ ಪಂಜಾಬ್ ಬ್ರೀಡ್ ಇದು. ನಮ್ಮಲ್ಲಿ ಶಿವಮೊಗ್ಗದಲ್ಲಿ ತರ್ತಾ ಇರೋ ಹಸುಗಳಿವು.
ये बछड़ी देखिए सर फुल हाइट की है और सिर्फ 2 दांत बछड़ी है, 2 दांत।
ಎಲ್ಲದನ್ನು ನೋಡಿ ಆಯ್ಕೆ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
फर्स्ट टाइमर ही दूध 40 लीटर प्लस करेगी।
ನಿಮಗೆ ಹಸುಗಳ ವಿವರ, ಬೆಲೆ ಮತ್ತು ಅದರ ಯಾವ ಕ್ವಾಲಿಟಿ ಎಲ್ಲದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ.
सेक्शन सींग अरमाडा का लगा हुआ है, 2 दांत दांत। ये सर बड़ी गाय है, 4 टाइमर है।
ತಮಗೆ ಬೇಕಾದವರು ನಮಗೆ ಸ್ಕ್ರೀನ್ಶಾಟ್ ಮಾಡಿ ನಾವು ವಾಟ್ಸಪ್ಪಿಗೆ ಕಳಿಸ್ಕೊಡಿ.
सुबह भी देनी है, 28 लीटर से स्टार्टिंग है।
ಭಾಳಷ್ಟು ಜನ ಆಲ್ರೆಡಿ ಬುಕ್ ಮಾಡಿದ್ದಾರೆ.
बेल्स वगैरह चेक करो, इसकी पर्सनल भी वीडियो डाल दी है मैंने आपको अकेली की भी।
ಎಷ್ಟು ಈ ಸಲ ಬರ್ತಾ ಇರೋ ಹಸುಗಳಲ್ಲಿ 27 ಹಸುಗಳನ್ನು ವಿತರಣೆ ಆಗಿಬಿಟ್ಟಿದೆ.
देखिए चेक करिए गाय को फिर से।
ಈಗ ಮುಂದೆ ನಮ್ಮ ಸ್ನೇಹಿತರಿಗೆ ಬಹಳ ಜನರು ಬುಕ್ ಮಾಡಿದ್ದಾರೆ.
और ये जो अभी जनी है बछड़ी दी है,
ಇಲ್ಲೇ ನಮ್ಮ ಭಾಳಷ್ಟು ಹತ್ತಿರ ಇರೋರು, ದೂರ ಇರೋರು ಎಲ್ಲ ಸಿಕ್ಕಾಪಟ್ಟೆ ಬುಕ್ ಮಾಡಿದ್ದಾರೆ.
ठीक है सर।
ಈ ಸಲ ಎಲ್ಲರಿಗೂ ಕೂಡ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ.
और ये देखो
ಈ ಸಲ ಯಾರಿಗೂ ಇದಾಗಲ್ಲ, ಎಲ್ಲರಿಗೂ ಹಸುಗಳು ತಲುಪಿಸೋ ಪ್ರಯತ್ನ ಪಡ್ತಿದ್ದೀವಿ.
प्रेग्नेंट गाय कच्ची है अभी, दूध करेगी जो 40 लीटर से प्लस, दांतों में देगी 4 दांत है।
ಈ ವಾರ ಬಹಳ ಬ್ಯುಸಿ ಆಗಿರೋದ್ರಿಂದ ಭಾಳಷ್ಟು ಕಡೆ ಫೋನ್ಗಳು ರಿಸೀವ್ ಮಾಡಲಿಕ್ಕಾಗ್ತಾಯಿಲ್ಲ, ಕ್ಷಮಿಸಿ.
और फेस की इसकी क्वालिटी देखिए, फुल क्वालिटी में है।
ಮತ್ತು ನಿಮ್ಮ ಜೊತೆಗೆ ಮತ್ತೆ ನಾನು ಬಂದು ಶಿವಮೊಗ್ಗ ಬಂದು ಮತ್ತು ನಿಮ್ಮ ಜೊತೆಗೆ ಡೈರೆಕ್ಟ್ ನಿಮ್ಮ ಜೊತೆಗೆ ನೇರ ಪ್ರಸಾರದಲ್ಲಿ ಇರ್ತೀನಿ.
4 दांत बच्ची है जी, मगर बच्ची है छोटी बच्ची है, बहुत ज़्यादा।
ಭಾಳ ಕಷ್ಟ ಆಗ್ತಿದೆ ಸ್ನೇಹಿತರೆ, ಬಿಸಿಲು ಭಾಳ ಇದೆ ಮತ್ತು ಅಷ್ಟೇ ಚಳಿ ಇದೆ, ತಾವು ಸಹಕರಿಸಬೇಕು. ಓಕೆ, ಧನ್ಯವಾದಗಳು. ನೋಡಿ ಸ್ಕ್ರೀನ್ಶಾಟ್ ಮಾಡಿ ಸ್ನೇಹಿತರೆ.
30 लीटर खीस रेडी है इसके नीचे, ताजी ब्याई है बिल्कुल,
ನೋಡಿ ಹಸುಗಳು, ಸಂಪೂರ್ಣ ಹಸುಗಳ ವಿವರ ಹಾಗೂ ಅದರ ಬೆಲೆ ಹಾಗೂ ಹಾಲಿನ ಕ್ಷಮತೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಹಾಕಿದ್ದೀನಿ.
हाई ब्रांडेड बछड़ी है, हाई ब्रांड।
ದಯವಿಟ್ಟು ತಾವು ಯಾರು ಬೇಕು ಅನ್ನೋರು ಒಂದು ವಾರ ಅಥವಾ 10 ದಿನ ಮುಂಚೆ ನಮಗೆ ಹಸುಗಳನ್ನು ಸ್ಕ್ರೀನ್ಶಾಟ್ ಮಾಡಿ ಕಳಿಸ್ಬೇಕಾಗತ್ತೆ.
दूध निकाल देगी सर बड़े आराम से 50 पटकों में।
ಸೊ ತಮಗೆ ತಮ್ಮ ಡೈರಿಗೆ ನೇರವಾಗಿ ತಲುಪಿಸುವಂಥ ಪ್ರಯತ್ನ ಪಡ್ತೀವಿ.
बछड़ी देखो साथ में गिफ्ट ही है साथ में ये बछड़ी।
ಆದರೆ ಆದಷ್ಟು ಜನ ಬಂದು ನೋಡಿ ತೊಗೊಂಡು ಹೋದರೆ ಭಾಳ ಒಳ್ಳೆಯದು.
बेल्स चेक करो, अडर कितनी अच्छी बेल्स है। और ब्रूसेलोसिस टेस्ट वगैरह सभी क्लियर है, पास है बछड़ी, बकायदा फार्म से चेक होकर आई है, आप चेक भी कर।
ಇಲ್ಲ ನಿಮಗೆ ಸಮಯದ ಅಭಾವ ಇತ್ತಂದರೆ ಲೈವ್ ಮಿಲ್ಕಿಂಗ್ ಇರುತ್ತೆ. ಲೈವ್ ಮಿಲ್ಕಿಂಗ್ ನೋಡಿ ತಮಗೆ ಒಂದು ಹಸು ಕಳಿಸುವ ವ್ಯವಸ್ಥೆ ನಾವು ಮಾಡ್ತೀವಿ.
करवा सकते हो जैसे स्टेप सही।
ಇಲ್ಲಿ ಎಲ್ಲ ನೋಡಿ ಪಂಜಾಬ್ ಬ್ರೀಡ್ ಇದು. ನಮ್ಮಲ್ಲಿ ಶಿವಮೊಗ್ಗದಲ್ಲಿ ತರ್ತಾ ಇರೋ ಹಸುಗಳಿವು.
अडर देखो कितना अच्छा है, बैक साइड से चढ़ाई देखो कितनी ज़बरदस्त है।
ಎಲ್ಲದನ್ನು ನೋಡಿ ಆಯ್ಕೆ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
टॉप क्लास की चीज़ है, टॉप क्लास की।
ನಿಮಗೆ ಹಸುಗಳ ವಿವರ, ಬೆಲೆ ಮತ್ತು ಅದರ ಯಾವ ಕ್ವಾಲಿಟಿ ಎಲ್ಲದನ್ನು ವಿಡಿಯೋದಲ್ಲಿ ತೋರಿಸಿದ್ದೀನಿ.
फेस का कमाल की अच्छी। चल देखो चारों की चारों टॉप और गैप देखो।
ತಮಗೆ ಬೇಕಾದವರು ನಮಗೆ ಸ್ಕ್ರೀನ್ಶಾಟ್ ಮಾಡಿ ನಮ್ಮ ವಾಟ್ಸಪ್ಪಿಗೆ ಕಳಿಸ್ಕೊಡಿ. ಭಾಳಷ್ಟು ಜನ ಆಲ್ರೆಡಿ ಬುಕ್ ಮಾಡಿದ್ದಾರೆ.
अडर देखो बैक साइड का
ಎಷ್ಟು ಈ ಸಲ ಬರ್ತಾ ಇರೋ ಹಸುಗಳಲ್ಲಿ 27 ಹಸುಗಳನ್ನು ವಿತರಣೆ ಆಗಿಬಿಟ್ಟಿದೆ.
और अडर तो लाजवाब ही है।
ಈಗ ಮುಂದೆ ನಮ್ಮ ಸ್ನೇಹಿತರಿಗೆ ಬಹಳ ಜನರು ಬುಕ್ ಮಾಡಿದ್ದಾರೆ.
बस देखो क्या
ಇಲ್ಲೇ ನಮ್ಮ ಬಹಳಷ್ಟು ಹತ್ತಿರ ಇರೋರು, ದೂರ ಇರೋರು ಎಲ್ಲ ಸಿಕ್ಕಾಪಟ್ಟೆ ಬುಕ್ ಮಾಡಿದ್ದಾರೆ. ಈ ಸಲ ಎಲ್ಲರಿಗೂ ಕೂಡ ಪ್ರಯತ್ನ ಪಡ್ತೀವಿ ಸ್ನೇಹಿತರೆ. ಈ ಸಲ ಯಾರಿಗೂ ಇದಾಗಲ್ಲ, ಎಲ್ಲರಿಗೂ ಹಸುಗಳು ತಲುಪಿಸೋ ಪ್ರಯತ್ನ ಪಡ್ತಿದ್ದೀವಿ.
टॉप क्लास
ಈ ವಾರ ಬಹಳ ಬ್ಯುಸಿ ಆಗೋದ್ರಿಂದ ಭಾಳಷ್ಟು ಕಡೆ ಫೋನ್ಗಳು ರಿಸೀವ್ ಮಾಡಲಿಕ್ಕಾಗ್ತಾಯಿಲ್ಲ, ಕ್ಷಮಿಸಿ. ಮತ್ತು ನಿಮ್ಮ ಜೊತೆಗೆ ಮತ್ತೆ ನಾನು ಬಂದು ಶಿವಮೊಗ್ಗ ಬಂದು ಮತ್ತು ನಿಮ್ಮ ಜೊತೆಗೆ ಡೈರೆಕ್ಟ್ ನಿಮ್ಮ ಜೊತೆಗೆ ನೇರ ಪ್ರಸಾರದಲ್ಲಿ ಇರ್ತೀನಿ. ಭಾಳ ಕಷ್ಟ ಆಗ್ತಿದೆ ಸ್ನೇಹಿತರೆ, ಬಿಸಿಲು ಭಾಳ ಇದೆ ಮತ್ತು ಅಷ್ಟೇ ಚಳಿ ಇದೆ.
कस्टमर कोई
ನಾವು ಸಹಕರಿಸಬೇಕು.
आराम।
ಓಕೆ, ಧನ್ಯವಾದಗಳು. ನೋಡಿ ಸ್ಕ್ರೀನ್ಶಾಟ್ ಮಾಡಿ ಸ್ನೇಹಿತರೆ. ನೋಡಿ ಹಸುಗಳು, ಸಂಪೂರ್ಣ ಹಸುಗಳ ವಿವರ ಹಾಗೂ ಅದರ ಬೆಲೆ ಹಾಗೂ ಹಾಲಿನ ಕ್ಷಮತೆ ಎಲ್ಲವನ್ನು ಈ ವಿಡಿಯೋ.